ಇವತ್ತು ಇಲ್ಲಿ ನಮ್ಮ ರಾಜ್ಯದಲ್ಲಿ ಎರಡನೇ ಬಾರಿಗೆ ಈ ಆರೋಗ್ಯ ಮೇಳವನ್ನು ನಾವು ಆಯೋಜನೆ ಮಾಡಿ ಮಾನ್ವಿ ತಾಲೂಕಿನಲ್ಲಿ ನಡೆಸ್ತಾ ಇದ್ದೀವಿ. ಪ್ರಥಮವಾದಂಥ ಆರೋಗ್ಯ ಮೇಳವನ್ನು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ್ನಲ್ಲಿ ನಾವು ಮಾಡಿದ್ದು. ಅಲ್ಲೂ ಕೂಡ ಬಹಳ ಯಶಸ್ವಿಯಾಗಿ ಆ ಕಾರ್ಯಕ್ರಮ ನಡೆದು ಸುಮಾರು 10ರಿಂದ 12 ಸಾವಿರ ಜನ ಆ ಒಂದು ಆರೋಗ್ಯ ಮೇಳದಲ್ಲಿ ಭಾಗಿಯಾಗಿದ್ದರು. ಅದೇ ರೀತಿ ಇವತ್ತು ಮಾನ್ವಿಯಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರದ ಜನ ಇಲ್ಲಿ ಬಂದಿದ್ದಾರೆ ಮತ್ತು ಅನೇಕ ತಪಾಸಣೆಗಳನ್ನು ಮತ್ತು ಪರೀಕ್ಷೆಗಳನ್ನು ಇಲ್ಲೇ ಸ್ಥಳೀಯವಾಗಿ ತಜ್ಞ ವೈದ್ಯರು ಮತ್ತು ಬೇರೆ ಬೇರೆ ತಪಾಸಣೆಗೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳೆಲ್ಲವನ್ನು ಕೂಡ ತರಿಸಿ ಇಲ್ಲೇ ಸ್ಥಳೀಯವಾಗಿಯೇ ಅದನ್ನು ಮಾಡ್ತಕ್ಕಂಥ ಒಂದು ಪ್ರಯತ್ನ. ಸೊ ಇದು ಕೂಡ ಮಾನ್ವಿಯಲ್ಲೂ ಅತ್ಯಂತ ಯಶಸ್ವಿಯಾಗಿ ನಡೆದಿರೋದು ನಮಗೆ ಇವತ್ತು ಕಾಣ್ತಾ ಇದೆ. ಈ ಯಶಸ್ಸು ಕಾರ್ಯಕ್ರಮಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥ ಎಲ್ರಿಗೂ ನನ್ನ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಶಾಸಕರು, ಅವ್ರ ಜೊತೆಯಲ್ಲಿ ಎಲ್ಲ ಅವರ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಇಲಾಖೆಯ ಎಲ್ಲ ವೈದ್ಯರು, ಅಧಿಕಾರಿಗಳು, ಜಿಲ್ಲಾ ಆಡಳಿತ ಮತ್ತು ಎಲ್ಲರೂ ಕೂಡ ಸೇರಿ ಇವತ್ತಿನ ದಿವಸ ಇದು ಯಶಸ್ವಿ ಮಾಡಿಸಿದ್ದಾರೆ. ಅದಕ್ಕೆ ನನ್ನ ವಿಶೇಷವಾದಂಥ ಅಭಿನಂದನೆ. ಬರುವ ವಾರ ನಾವು ಬೆಳಗಾವಿ ಜಿಲ್ಲೆಯ ಸವದತ್ತಿಯಲ್ಲಿ ಬರುವ ಭಾನುವಾರ ಇದೇ ರೀತಿಯ ಒಂದು ಬೃಹತ್ ಆರೋಗ್ಯ ಮೇಳವನ್ನು ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಈ ಥರ ಮೇಳಗಳು ಮಾಡುವ ಮುಖಾಂತರ ಅದರಲ್ಲೂ ಕೂಡ ದೂರ ದೂರ ಇರುವಂಥ ತಾಲೂಕುಗಳು ಅಲ್ಲಿ ಹೆಚ್ಚು ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥದ್ದು, ಈ ರೀತಿ ವೈದ್ಯಕೀಯ ತಪಾಸಣೆಗಳನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾಕೆಂದರೆ ನಮಗೆ ಅನೇಕ ರೋಗಗಳು ಇರ್ತದೆ, ಇರೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ನಾವು ಅದನ್ನು ತೋರಿಸ್ಕೊಳ್ಳೋಕೆ ಹೋಗೋದಿಲ್ಲ. ಏ ಬಿಡಪ್ಪ, ಅದು ಏನಿದೆ ಏನೋ, ಅದನ್ನು ನಾವು ಉದಾಸೀನತೆಯಿಂದ ಬಿಟ್ಬಿಡ್ತೀವಿ. ಆದರೆ ನಾವು ಅವಾಗವಾಗ ವರ್ಷಕ್ಕೊಮ್ಮೆ ಆದರೂ ನಮ್ಮ ಆರೋಗ್ಯದ ವಿಷಯದ ಬಗ್ಗೆ ನಾವು ಆಸ್ಪತ್ರೆಗೋ ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಎಲ್ಲಾದ್ರೂ ಒಂದು ಕಡೆ ಹೋಗಿ ತಪಾಸಣೆ ಮಾಡಿಸ್ಕೊಂಡಾಗ ಅನೇಕ ವಿಷಯಗಳು ನಮ್ಗೆ ಗೊತ್ತಾಗ್ತದೆ. ನಮಗೆ BP ಇದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ, ಸಕ್ಕರೆ ಕಾಯಿಲೆ ಡಯಾಬಿಟೀಸ್ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ, ಬೇರೆ ಬೇರೆ ಇನ್ನೇನಾದರೂ ನಮ್ಮಲ್ಲಿ ತೊಂದರೆಗಳಿದೆಯಾ ಡಾಕ್ಟರ್ ಹತ್ರ ಮಾತಾಡಿದಾಗ ಗೊತ್ತಾಗ್ತದೆ. ಅವರು ಅದನ್ನು ನೋಡಿ ಗಮನದಲ್ಲಿ ಇಟ್ಕೊಂಡು ಮುಂದೆ ಅದನ್ನು ಯಾವ ರೀತಿ ಚಿಕಿತ್ಸೆ ಕೊಡಬೇಕು ಅಂತ ಮೊದಲೇ ತೀರ್ಮಾನ ಮಾಡಿಕೊಂಡ್ರೆ ಆವಾಗ ಆರೋಗ್ಯವನ್ನು ಉಳಿಸ್ಕೊಳ್ಳೋದು ಭಾಳ ಸುಲಭ ಆಗ್ತದೆ. ಯಾಕೆಂದರೆ ತಡವಾಗಿ ನಾವು ಏನೇ ಮಾಡಿದ್ರೂ ಕೆಟ್ಟದ ನಂತರ ನಾವು ಚಿಕಿತ್ಸೆ ಪಡ್ಕೊಳ್ಳೋದು ಭಾಳ ಕಷ್ಟದ ಕೆಲಸ. ಆದರೆ ಬರೋದಕ್ಕಿಂತ ಮೊದಲೇ ನಾವು ತಡೆಗಟ್ಟುವಿಕೆ ಏನಿದೆ ಅಂದರೆ ಮೊದಲೇ ಪತ್ತೆ ಹಚ್ಚಿ ನಾವು ನಮಗೇನಾದರೂ ಆ ಅಂಶಗಳಿದ್ದರೆ ಅದನ್ನು ನಾವು ಮೊದಲೇ ಪತ್ತೆ ಹಚ್ಚಿ ಅದಕ್ಕೆ ನಿಯಂತ್ರಣ ಮಾಡ್ಕೊಂಬಿಟ್ರೆ ಅದು ನಮ್ಮ ಕಾಯಿಲೆ ಅದು ಇನ್ನೂ ಕೆಟ್ಟ ಪರಿಸ್ಥಿತಿಗೆ ಹೋಗೋದಕ್ಕೆ ನಾವು ತಡೆ ಹಿಡಿಬೋದು. ಇವತ್ತು ನಮ್ಮ ಹೃದಯಘಾತಗಳಿರ್ಬೋದು, ಅಥವಾ ಕಿಡ್ನಿ ಡಯಾಲಿಸಿಸ್ ಮಾಡಿಸುವಂಥದ್ದು ಇರ್ಬೋದು, ಅಥವಾ ಮೆದುಳಿನ ಸ್ಟ್ರೋಕ್ ಆಗುವಂಥದ್ದು ಇರ್ಬೋದು, ಪಾರ್ಶ್ವವಾಯು ಆಗುವಂಥದ್ದು ಇರ್ಬೋದು, ಬೇರೆ ನರಗಳ ರೋಗ ಇರ್ಬೋದು, ಮಾನಸಿಕ ಒಂದು ಖಿನ್ನತೆ, ಮಾನಸಿಕ ರೋಗಗಳಿರ್ಬೋದು. ಇದೆಲ್ಲದಕ್ಕೂ ಕೂಡ ಇವತ್ತು ಚಿಕಿತ್ಸೆ ಇದೆ. ಮೊದಲೇ ತಿಳ್ಕೊಳ್ಬೋದು. ತಿಳ್ಕೊಂಡ್ರೆ ಮೊದಲೇ ಟ್ರೀಟ್ಮೆಂಟ್ ಶುರು ಮಾಡಿದ್ರೆ ನಾವು ನಮ್ಮ ಆರೋಗ್ಯವನ್ನು ಉಳಿಸ್ಕೊಳ್ಳೋಕ್ಕೂ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಖರ್ಚು ಜಾಸ್ತಿ, ನಾವು ಆಮೇಲೆ ನಾವು ಕೆಲಸನೂ ಮಾಡೋಕ್ಕಾಗೋದಿಲ್ಲ, ಆರ್ಥಿಕ ಹೊರೆ, ಸಂಪಾದನೆ ಮಾಡೋಕ್ಕೂ ಕಷ್ಟ, ಮನೆಯಲ್ಲಿ ಎಲ್ರಿಗೂ ಕೂಡ ಒತ್ತಡ ಮತ್ತು ಟೆನ್ಷನ್, ಅವ್ರಿಗೂ ಕೂಡ ಒಂದು ಭಯ, ಈ ಥರ ಒಂದು ಗೊಂದಲ ಸೃಷ್ಟಿಯಾಗ್ತದೆ. ಅದಕ್ಕೆ ಇವತ್ತು ನಮ್ಮ ಆರೋಗ್ಯ ಅದು ನಮ್ಮ ಜವಾಬ್ದಾರಿ ಅಂತ ನಾವು ತಿಳ್ಕೋಬೇಕು. ಇವತ್ತು ನಾನಾ ರೀತಿಯ ಎಲ್ಲ ರೀತಿಯ ತಪಾಸಣೆ ಮಾಡುವಂಥ ಸೌಲಭ್ಯಗಳಿದೆ, ಅದು ನಾವು ಆಸಕ್ತಿ ವಹಿಸ್ಕೊಂಡು ನೋಡ್ಕೋಬೇಕು. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ ಅದು ಸ್ತನ ಕ್ಯಾನ್ಸರ್ ಇರ್ಬೋದು, ಗರ್ಭಕಂಠದ ಕ್ಯಾನ್ಸರ್ ಇರ್ಬೋದು, ಈ ಥರ ಕ್ಯಾನ್ಸರ್ಗಳನ್ನು ನಾವು ಮೊದಲೇ ತಪಾಸಣೆ ಮಾಡಿ ಪತ್ತೆ ಹಚ್ಚುವಂಥದ್ದು ಸಾಧ್ಯತೆ ಭಾಳ ಇವತ್ತಿದೆ. ಲಂಗ್ ಕ್ಯಾನ್ಸರ್ ಇರ್ಬೋದು, ನಾವು ಎಕ್ಸ್ರೇ ತಗೊಂಡಾಗ ನಮಗೆ ಅದರ ಅಂಶಗಳು ಗೊತ್ತಾಗ್ತದೆ, ಆಮೇಲೆ ಇನ್ನೂ ಮೇಲ್ವಿಚಾರಣೆ ಮಾಡ್ಕೋಬೋದು. ಸೊ ಈ ಥರ ನಾವು ಅವಾಗವಾಗ ಮಾಡಿಕೊಂಡಾಗ ಖಂಡಿತ ನಮಗೆ ಅದರಿಂದ ಗುಣಪಡಿಸ್ಕೊಳ್ಳೋದಕ್ಕೂ ಸಾಧ್ಯ ಮತ್ತು ಕಮ್ಮಿ ಖರ್ಚು ಎಲ್ಲವನ್ನು ಕೂಡ ನೋಡ್ಕೊಳ್ತಕ್ಕಂಥದ್ದು ಕೂಡ ಸಾಧ್ಯ. ಅದಕ್ಕೋಸ್ಕರ ನಾವು ಈ ಥರ ಮೇಳಗಳ ಮಾಡುವ ಮುಖಾಂತರ ಜನರಲ್ಲಿ ಇದ್ರ ಬಗ್ಗೆ, ನಮ್ಮ ಆರೋಗ್ಯದ ಬಗ್ಗೆ ನಾವು ಗಮನ ಕೊಡಬೇಕು ಮತ್ತು ನಾವುಗಳು ಹೋಗಿ ತೋರಿಸ್ಕೋಬೇಕು, ಚೆಕ್ ಮಾಡಿಸ್ಕೋಬೇಕು. ಇವತ್ತು ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ. ನಾನು ಕೇಳಿದೆ, ಹಲವಾರು ನಮ್ಮ ಇದಕ್ಕೆ ಹೋಗಿದ್ದೆ, ಅಲ್ಲಿ ಹೃದಯ ನೋಡುವಂಥ ಡಾಕ್ಟರ್ಸ್ ಹತ್ರ ಹೋದ್ ನೋಡಿದೆ. ಅಲ್ಲಿ ಹೇಳಿದ್ರು, ಸರ್ ಈಗಾಗಲೇ ಒಂದು 25 ಜನ ಬಂದಿದ್ದಾರೆ, ಅದರಲ್ಲಿ ಒಂದು 2-3 ಜನರಿಗೆ ನಾವು ಅವ್ರಿಗೆ ಇನ್ನೂ ಹೆಚ್ಚಿನ ಅವ್ರಿಗೆ ಅವರ ಹೃದಯದಲ್ಲಿ ಕೆಲವು ನಮಗೆ ಕಂಡು ಬಂದಿದೆ, ಅದನ್ನು ಅವ್ರಿಗೆ ಮುಂದಿನ ಟ್ರೀಟ್ಮೆಂಟ್ಗೂ ಕೂಡ ನಾವು ರಾಯಚೂರಿಗೆ ಬರೋದಕ್ಕೆ ಹೇಳಿದ್ದೀವಿ ಅಂತ ಹೇಳಿದ್ರು. ಸೊ ಈಗಲೇ ಹೋಗಿ ತೋರಿಸ್ಕೊಂಬಿಟ್ರೆ ಅವರು ಸರಿ ಆಗ್ತದೆ. ಸೊ ಈ ಥರ ನಾವು ಭಾಳ ಆರೋಗ್ಯವನ್ನು ನಾವು ನೋಡ್ಕೋಬೇಕು. ಯಾಕೆಂದರೆ ಇವತ್ತು ಜನರ ಆಯುಷ್ಯ ಹೆಚ್ಚಾಗ್ತಾ ಇದೆ. ಜನರು ಇವತ್ತು 60 ವರ್ಷ 70, ಈಗ ಸರಾಸರಿ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇವತ್ತು ಪ್ರತಿಯೊಬ್ಬರು ಸರಾಸರಿ 69 ವರ್ಷ ಆಯುಷ್ ಆಗಿದೆ. 69 ವರ್ಷವರೆಗೂ ಇರ್ತಾರೆ ಅವರು ಸರಾಸರಿ ಒಂದು ಆ್ಯಾವ್ರೇಜು. ಸ್ವತಂತ್ರ ಬಂದಾಗ 32 ಇತ್ತು, 32 33 ಇತ್ತು ಅವಾಗಿದ್ದಂಥ 1947ನೇ ಇಸ್ವಿಯಲ್ಲಿ. ಈಗ 69 ಹೋಗಿದ್ದೀವಿ.
ಇನ್ನೂ 10 ವರ್ಷಕ್ಕೆ, 20 ವರ್ಷಕ್ಕೆ ಇನ್ನೂ ಜಾಸ್ತಿ ಆಗ್ತದೆ. 80 ವರ್ಷ, 85 ವರ್ಷವರೆಗೂ ಸರಾಸರಿ ವಯಸ್ಸು ಆಯುಷ್ ಆಗ್ತದೆ. ಸೊ ವಯಸ್ಸು ಆಗ್ತಾ ಆಗ್ತಾ ಬೇರೆ ರೋಗಗಳು ಬಂದೇ ಬರ್ತದೆ. ಇದು ನಾವು ನೋಡ್ಕೋಬೇಕು. ಅದಕ್ಕೋಸ್ಕರ ಇವತ್ತು ನಾವು ಮಾಡ್ತಾ ಇದ್ದೀವಿ. ಖಂಡಿತವಾಗಿಯೂ ಇದ್ರ ಮುಖಾಂತರ ಈ ಥರದ ಒಂದು ಎಲ್ಲರ ಸಹಕಾರ ಇದ್ದಾಗ ಈ ಕಾರ್ಯಕ್ರಮ ಮಾಡೋದಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಇವತ್ತು ನಮ್ಮ ಸರ್ಕಾರ, ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಹುಶಃ ಆರೋಗ್ಯ ಇಲಾಖೆಗೆ ಭಾಳ ಅತಿ ಹೆಚ್ಚಿನ ಒತ್ತನ್ನು ಕೊಟ್ಟಿರ್ತಕ್ಕಂಥ ಯಾವುದಾದ್ರು ಸರ್ಕಾರ ಇದ್ದರೆ ಅದು ನಮ್ಮ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯವರ ಸರ್ಕಾರ ಅಂತ ಹೇಳೋದಕ್ಕೆ ನಾನು ಭಾಳ ಹೆಮ್ಮೆಯಿಂದ ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಅನೇಕ ಒಂದು ಕಾರ್ಯಕ್ರಮಗಳನ್ನು ಅನುಷ್ಠಾನ ತರ್ತಕ್ಕಂಥದ್ದಕ್ಕೆ ಇವತ್ತು ನಾವು ಕೈ ಜೋಡಿಸಿದ್ದೇವೆ ಮತ್ತು ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಇವತ್ತು ಆಶಾ ಕಿರಣ ಕಾರ್ಯಕ್ರಮ, ಕಣ್ಣಿನ ಎಲ್ಲ ತಪಾಸಣೆ ಮಾಡಿಸ್ತಕ್ಕಂಥದ್ದು, ಈ ಒಂದು ಕಾರ್ಯಕ್ರಮ ಇವತ್ತು ನಾವು ಇಡೀ ರಾಷ್ಟ್ರದಲ್ಲೇ ಅತಿ ಒಳ್ಳೆಯ ರೀತಿಯಲ್ಲಿ ಸಾಧನೆ ಮಾಡಿದ್ದೇವೆ. ಸುಮಾರು 20,81,000 ಜನರಿಗೆ ನಾವು ತಪಾಸಣೆ ಮಾಡಿದ್ದೀವಿ. 20 ಲಕ್ಷಕ್ಕಿಂತ ಹೆಚ್ಚು ಜನರ ತಪಾಸಣೆ ಮಾಡಿಸಿದ್ದೇವೆ ಮತ್ತು ಅವರಿಗೆ ಉಚಿತ ಕನ್ನಡಕ ಮತ್ತು ಉಚಿತ ಶಸ್ತ್ರಚಿಕಿತ್ಸೆ ನೀಡಿದ್ದೇವೆ. ಈ ಥರ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ರಾಯಚೂರಿಗೆ ವಿಶೇಷವಾಗಿ ಹೇಳಬೇಕಾದ್ರೆ ಇವತ್ತು ಇಲ್ಲಿ ಭಾಳಷ್ಟು ನಮ್ಮ ಅಪ್ರೂವಲನ್ನು ಈಗಾಗಲೇ ಅನುಮೋದನೆ ಸಿಕ್ಕಿ ಟೆಂಡರ್ಗಳು ಕೂಡ ಕರೆದು ಬಿಟ್ಟಿದ್ದೀವಿ. ರಾಯಚೂರಿಗೆ ಹೊಸದಾಗಿ 8 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಕೊಡ್ತಾ ಇದ್ದೀವಿ. ಹೊಸ 8 ಪ್ರಾಥಮಿಕ ಕೇಂದ್ರ ರಾಯಚೂರಿಗೆ ಕೊಡ್ತಾ ಇದ್ದೀವಿ. ಯದ್ಲಾಪುರ, ಸಂಗಮಕುಂಟ, ರಾಜಲಬಂಡ, ಮುಷ್ಕೂರು, ಹಲ್ಕೋಡ, ಕೊತದೊಡ್ಡಿ, ಗುಂಡ, ಬಾಗಲವಾಡ, ಈ 8 ಕಡೆ ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಅದ್ರ ಜೊತೆಯಲ್ಲಿ ಗಬ್ಬೂರು ಮತ್ತು ಪೋತ್ನಾಳಹಟ್ಟಿಯಲ್ಲಿ 3 ಕಡೆ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರ ಆಗಿ ಮೇಲ್ದರ್ಜೆಗೇರಿಸ್ತಾ ಇದ್ದೀವಿ 3 ಕಡೆ ಈಗ. ಅದ್ರ ಜೊತೆಯಲ್ಲಿ ನಾವು ಇನ್ನೂ 2 ಕಡೆ ಮಸ್ಕಿ ಮತ್ತು ನಿಮ್ಮ ಮಾನ್ವಿಯಲ್ಲಿ ಇರುವಂಥ ಇನ್ನೊಂದು ಸಿರವಾರ, ಮಸ್ಕಿ ಮತ್ತು ಸಿರವಾರ ಮೊನ್ನೆ ಬಡ್ಜೆಟ್ನಲ್ಲಿ ಏನು ಸಿದ್ದರಾಮಯ್ಯ ಸಾಹೇಬರು ಮೊನ್ನೆ ಅನೌನ್ಸ್ ಮಾಡಿದ್ದಾರೆ, ಅದರಲ್ಲಿ 2 ಹೊಸ ಸಮುದಾಯ ಆರೋಗ್ಯ ಕೇಂದ್ರ ನಿಮ್ಮ ಈ ಒಂದು ಹೊಸ ತಾಲೂಕು ಕೂಡ ಕೊಡ್ತಾ ಇದ್ದೀವಿ, ನಿಮ್ಮ ಸಿರವಾರ ತಾಲೂಕು ಕೂಡ ಕೊಡ್ತಾ ಇದ್ವಿ. ಅದೇ ರೀತಿಯಾಗಿ ನಿಮ್ಮ ಲಿಂಗಸೂರಿನ ಆಸ್ಪತ್ರೆ ಏನಿದೆ ಅದನ್ನು ನಾವು ಜಿಲ್ಲಾ ಆಸ್ಪತ್ರೆಗೆ ಮೇಲ್ದರ್ಜೆಗೇರಿಸ್ತಕ್ಕಂಥ ತೀರ್ಮಾನ ತಗೊಂಡಿದ್ದೀವಿ. ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಮಟ್ಟಕ್ಕೆ ಆ ಒಂದು ತಾಲೂಕು ಆಸ್ಪತ್ರೆ ತಗೊಂಡು ಹೋಗ್ತಾ ಇದ್ದೀವಿ. ಈ ರೀತಿಯಾಗಿ 4 ಸಮುದಾಯ ಆರೋಗ್ಯ ಕೇಂದ್ರ ಏನಿದೆ ಅದು 30ರಿಂದ 50 ಬೆಡ್ಡಿಗೆ ತಗೊಂಡು ಹೋಗ್ತಾ ಇದ್ದೀವಿ. ಮುದುಗಲ್, ಕವಿತಾಳ, ಜಾಲಹಳ್ಳಿ, ಅರಕೇರ, ಇದು ಏನು 30 ಬೆಡ್ಡಿನ ಸಮುದಾಯ ಆರೋಗ್ಯ ಕೇಂದ್ರವನ್ನು 50 ಬೆಡ್ಡಿಗೆ ಅದನ್ನ ಮೇಲ್ದರ್ಜೆಗೆ ಏರಿಸ್ತಾ ಇದ್ದೀವಿ.
ಈ ಥರ ಬಹುಶಃ ಕಾರ್ಯಕ್ರಮಗಳು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಮತ್ತು ದೇವದುರ್ಗಕ್ಕೆ ಹೊಸ ಒಂದು ತಾಯಿ ಮಕ್ಕಳ ಆಸ್ಪತ್ರೆ ಈಗಾಗಲೇ ಅದನ್ನು ಟೆಂಡರ್ ಕರೀದಕ್ಕೆ ರೆಡಿಯಾಗಿದೆ. ಬಹುಶಃ ಇನ್ನು ಒಂದು 2 ತಿಂಗಳಲ್ಲಿ ಸನ್ಮಾನ್ಯ MP ಸಾಹೇಬರನ್ನ, ಕುಮಾರ್ ನಾಯಕ್ ಅವ್ರನ್ನ ಕರ್ಕೊಂಡು ಹೋಗಿ, ಬೋಸಾ ಸಾಹೇಬ್ರನ್ನ ಕರ್ಕೊಂಡು ಹೋಗಿ ಗುದ್ಲಿ ಪೂಜೆಯನ್ನು ಕೂಡ ಆ MCH ಆಸ್ಪತ್ರೆ, ತಾಯಿ ಮಕ್ಕಳ ಆಸ್ಪತ್ರೆ ದೇವದುರ್ಗಕ್ಕೆ ನಾವು ಕೊಡಿಸಿದ್ದೀವಿ. ಇದು ಇಷ್ಟೊಂದು ಯಾವತ್ತಾದರೂ ಕೇಳಿದ್ದೀರಾ? ಒಂದೇ ವರ್ಷದಲ್ಲಿ ಇಷ್ಟೊಂದು ಹೊಸ ಕಾರ್ಯಕ್ರಮಗಳು. ಯಾಕೆ ಅಂತ ಹೇಳಿದ್ರೆ ಈ ಭಾಗ ಇನ್ನೂ ಹೆಚ್ಚು ವೈದ್ಯಕೀಯ ಸೇವೆಗಳ ಅಗತ್ಯತೆ ಇದೆ. ಇದು ಹಿಂದುಳಿದ, ಅದು ಆರೋಗ್ಯ ಮತ್ತು ಪೌಷ್ಟಿಕಾಂಶ ವಿಚಾರದಲ್ಲಿ ಬಂದಾಗ ತಾಯಿಯ ಮರಣ ಸೂಚ್ಯಾಂಕ, ಮಗು ಶಿಶು ಮರಣ ಸೂಚಿ ಇದೆಲ್ಲ ನೋಡಿದಾಗ ರಾಯಚೂರು ಮತ್ತು ಕಲ್ಯಾಣ ಕರ್ನಾಟಕ ಅನೇಕ ಜಿಲ್ಲೆಗಳು ಬಹಳ ಹಿಂದೆ ಬಿದ್ದಿದೆ. ಬೇರೆ ನಮ್ಮ ರಾಜ್ಯದ ಬೇರೆ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿದಾಗ ಇನ್ನೂ ಆ ಮಟ್ಟಕ್ಕೆ ಬಂದಿಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿ ಉನ್ನತ ಸೇವೆಗಳು ಹೆಚ್ಚು ಮಾಡ್ಕೋಬೇಕು, ತಜ್ಞರ ಸೇವೆಗಳು ಹೆಚ್ಚು ಮಾಡ್ಕೋಬೇಕು, ಪೌಷ್ಟಿಕಾಂಶಕ್ಕೆ ನೀಡುವಂಥ ಏನು ನಮ್ಮ ಆದ್ಯತೆ ಇದೆ ಅದನ್ನು ಹೆಚ್ಚು ಮಾಡ್ಕೋಬೇಕು. ಆ ತಾಯಿ ಆರೋಗ್ಯವನ್ನು ನಾವು ಕಾಪಾಡಬೇಕು, ಮಗುವಿನ ಆರೋಗ್ಯ ಕಾಪಾಡಬೇಕು. ಚಿಕ್ಕ ವಯಸ್ಸಿನಲ್ಲೇ ನಾವು ಕಾಪಾಡಿದಾಗ ಮಾತ್ರನೇ ಅದು ದೊಡ್ಡದು ಮಗು ದೊಡ್ಡವರಾದಾಗ ಶಕ್ತಿಶಾಲಿಯಾಗಿರ್ತದೆ. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎರಡು ಬೆಳವಣಿಗೆ ಕೂಡ ಭಾಳ ಮುಖ್ಯ. ಮೆದುಳಿನ ಬೆಳವಣಿಗೆ ಅದು ಚಿಕ್ಕ ವಯಸ್ಸಿನಲ್ಲೇ ಆಗುವಂಥದ್ದು. ಪ್ರಥಮ 4 ವರ್ಷದಲ್ಲಿ ಹೊಟ್ಟೆಯಿಂದ ಏನು ಜನ್ಮ ತಾಳುತ್ತೆ ಆ ಮಗು, ಪ್ರಥಮ 4 ವರ್ಷದಲ್ಲಿ ಅದರ ಮೆದುಳಿನ ಬೆಳವಣಿಗೆ, ಬ್ರೈನ್, ಆ ಬೆಳವಣಿಗೆ ಕುಂಠಿತ ಆದರೆ ಪೂರ್ತಿಯಾದಂಥ ಬೆಳವಣಿಗೆ ಆ ಮಗುಗೆ ಬರೋದಿಲ್ಲ. ಮತ್ತು ಅದರ ಒಂದು ಏನು ಯಾವ ಒಂದು ಮಟ್ಟಕ್ಕೆ ಹೋಗ್ಬೋದಾಗಿತ್ತು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೇನೆ ನಾವು ಇದಕ್ಕೆ ಬಹಳ ಒತ್ತು ಕೊಡ್ತಕ್ಕಂಥ, ಬಹುಶಃ ಈ ಬಡ್ಜೆಟಲ್ಲಿ ಮಾನ್ಯ ಕುಮಾರ್ ನಾಯಕ್ ಅವರೇ ಸರ್, ಯಾರು ಬಹುಶಃ ನೋಡಲಿಲ್ಲ, ನಾವು ಈ ತಾಯಿ ಬಾಣಂತಿಯರ ಸಾವೇನಾಗ್ತದೆ ಅದನ್ನು ನಿಯಂತ್ರಣ ಮಾಡೋದಕ್ಕೆ ಏನು ಈ ಬಾಣಂತಿಯರ ಸಾವನ್ನು ತಡೆಗಟ್ಟಬಹುದಾದಂಥ ಸಾವುಗಳನ್ನು ಶೂನ್ಯಕ್ಕೆ ಇಳಿಸಬೇಕು ಅಂತ 360 ಕೋಟಿ ರೂಪಾಯಿಯಷ್ಟು ಇವತ್ತು CMR ಕೊಟ್ಟಿದ್ದಾರೆ. 360 ಕೋಟಿ ರೂಪಾಯಿ ಬಾಣಂತಿಯರ ಸಾವು ಏನು ಆಗ್ತದೆ ಅದನ್ನು ಶೂನ್ಯಕ್ಕೆ ಇಳಿಸಬೇಕು. ಅದಕ್ಕೆ ಕಾರ್ಯಕ್ರಮವನ್ನು ಈಗ ನಾವು ರೂಪಿಸಿದ್ದೇವೆ. ಪ್ರತಿಯೊಂದು ಕೂಡ ಹಂತ ಹಂತವಾಗಿ ಅದನ್ನು ನಾವು ಅವರನ್ನು ನೋಡ್ಕೋಬೇಕು, ಅವರಿಗೆ ಹೆಚ್ಚು ಶಕ್ತಿಯನ್ನು ಕೊಡಬೇಕು ಮತ್ತು ಅವರಿಗೆ ಯಾವ ರೀತಿಯಾಗಿ ಆರೈಕೆ ಆಗಬೇಕು, ಯಾವ ಆಸ್ಪತ್ರೆಗೂ ಎಲ್ಲವನ್ನೂ ಕೂಡ ನೋಡ್ಕೊಳ್ತಕ್ಕಂಥದ್ದಕ್ಕೆ ಇವತ್ತು ವಿಶೇಷವಾದಂಥ ಯೋಜನೆ. ಮತ್ತು ನೀವಾಗಲೇ ಹೇಳಿದ್ರಿ, ನಾಯಕರು ಹೇಳಿದ್ರು, ಈ HPV vaccine ಏನು ಬರ್ತದೆ ಅದು ಈ ಗರ್ಭಕಂಠದ ಏನು ಕ್ಯಾನ್ಸರ್ ಇದೆ ಅದನ್ನು ನಿವಾರಣೆ ಮಾಡುವಂಥ ವ್ಯಾಕ್ಸಿನ್. ನಾವು ಕೇಂದ್ರ ಸರ್ಕಾರಕ್ಕೆ ಹೇಳ್ತಾನೆ ಇದ್ದೀವಿ, ಇದು ನೀವು ರಾಷ್ಟ್ರ ಮಟ್ಟದ ಕಾರ್ಯಕ್ರಮ ಮಾಡಿ, ಯಾಕೆಂದರೆ ವ್ಯಾಕ್ಸಿನ್ ಕೊಡುವಂಥದ್ದು ಒಂದು ಕೇಂದ್ರ ಸರ್ಕಾರದ ಯೋಜನೆ, ಅದನ್ನು ನೀವು ಮಾಡಬೇಕು ಅಂತ ಹೇಳ್ತಾನೆ ಇದ್ದೀವಿ. ಅವರು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದು ಇನ್ನೂ ಕಾರ್ಯಗತ ಆಗ್ತಾ ಇಲ್ಲ. ಅದಕ್ಕೆ ನಾವು ಈ ಬಾರಿ ಈ ವರ್ಷ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಈ ವರ್ಷ ಯಾರು 14 ವಯಸ್ಸು ಮಕ್ಕಳು ಇರ್ತಾರೆ, ಆ ಎಲ್ಲ 14 ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಈ ಒಂದು HPV ವ್ಯಾಕ್ಸಿನನ್ನು ನಾವು ಕೊಡ್ತಕ್ಕಂಥ ಕಾರ್ಯಕ್ರಮ ಈ ದೇಶದಲ್ಲೇ ಬಹುಶಃ ಪ್ರಥಮ ಬಾರಿಗೆ ಇಂಥ ಕಾರ್ಯಕ್ರಮ ಘೋಷಣೆ ಆಗ್ತಾದೆ. ಅದು ಕಲ್ಯಾಣ ಕರ್ನಾಟಕದ ಹೆಣ್ಮಕ್ಳಿಗೆ. ಈ ವರ್ಷ 14 ವರ್ಷ ಯಾರಾಗ್ತದೆ ಅವ್ರಿಗೆ ಸಿಗ್ತದೆ, ಬರುವ ವರ್ಷ ಯಾರು 14 ವರ್ಷ ಯಾಕೆ ಬರ್ತಾರೆ ಅವ್ರಿಗೆ ಸಿಗ್ತದೆ. ಈ ಥರ ಮಾಡ್ತಾ ಹೋದರೆ ಈ ಗರ್ಭಕಂಠದ ಕ್ಯಾನ್ಸರನ್ನೇ ನಮ್ಮ ಮಹಿಳೆಯರಲ್ಲಿ ಬರದೇ ಇರುವಂಥ ರೀತಿಯಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಒಂದು ಶಾಶ್ವತವಾದಂಥ ಒಂದು ಕಾರ್ಯಕ್ರಮ. ಸೊ ಇಷ್ಟೊಂದು ನಾವು ಜನಪರ ಕೆಲಸಗಳು ಮಾಡ್ತಾ ಇದ್ದೀವಿ. ಜನ ಇದು ಅರ್ಥ ಮಾಡ್ಕೋಬೇಕು. ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಯವರು ಯಾವ ಬದ್ಧತೆಯಿಂದ ಯಾವುದು ಆದ್ಯತೆ ಇಟ್ಕೊಂಡಿದ್ದಾರೆ. ಒಂದು ಕಡೆ ಗ್ಯಾರಂಟಿ ಯೋಜನೆಗಳು, ಅದರಿಂದ ನಮ್ಮ ಜನರಿಗೆ ಅನುಕೂಲ ಆಗ್ತಾ ಇದೆ. ಅದರಿಂದ ಅವ್ರಿಗೆ ಒಂದು ಸಾಮಾಜಿಕ ಆರ್ಥಿಕ ಭದ್ರತೆ ಶಕ್ತಿ ಸಿಕ್ಕಿದೆ. ಎಷ್ಟೇ ಕಷ್ಟ ಇದ್ದರೂ ಕೂಡ ನಾನು ಬದುಕೋದಕ್ಕೆ ಸ್ವಲ್ಪ ನೆರವಿದೆ, ಸಹಾಯ ಇದೆ ಅಂತ ಒಂದು ಕಡೆ ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ವಿದ್ಯಾ, ಇದೆಲ್ಲ ಕಾರ್ಯಕ್ರಮಗಳು. ಅದ್ರ ಜೊತೆಯಲ್ಲಿ ಈ ಥರ ಬೇರೆ ಕಾರ್ಯಕ್ರಮಗಳನ್ನು ಏನು ನಾವು ಮಾಡಿಸ್ತಾ ಇದ್ದೀವಿ. ನಮ್ಮ ಕಲ್ಯಾಣ ಕರ್ನಾಟಕ ಬೋರ್ಡಿನ ಅಧ್ಯಕ್ಷರು ಡಾಕ್ಟರ್ ಅಜಯ್ ಸಿಂಗ್ ಅವರು ಭಾಳ ಕ್ರಿಯಾಶೀಲವಾಗಿ ಇವತ್ತು ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಒತ್ತು ಕೊಡ್ತಾ ಇದ್ದಾರೆ. ನಮ್ಮ ಹಣವನ್ನು ಇದಕ್ಕೆ ಹೆಚ್ಚಾಗಿ ಕೊಡಬೇಕು, ಇದಕ್ಕೆ ಹೆಚ್ಚಾಗಿ ಖರ್ಚು ಮಾಡಬೇಕು ಅಂತ ಕಲ್ಯಾಣ ಕರ್ನಾಟಕದ ಹಣ ಏನಿದೆ ಅದನ್ನು ಅಜಯ್ ಸಿಂಗ್ ಅವರು ಇದಕ್ಕೋಸ್ಕರನೇ ಹೆಚ್ಚಾಗಿ ಇವತ್ತು ಆದ್ಯತೆ ಕೊಟ್ಟು ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಒಳ್ಳೇದು. ಇಲ್ಲದೆ ಹೋದ್ರೆ ಏನಾಗ್ತದೆ, ಈ ಫಂಡನ್ನು ಜಾಸ್ತಿ ಎಲ್ಲ ಯಾವುದಕ್ಕೆ ಉಪಯೋಗ ಮಾಡ್ತಾರೆ ಅಂತ ಹೇಳಿದ್ರೆ ರಸ್ತೆ ಮಾಡೋದಕ್ಕೆ, ಡ್ರೈನ್ ಮಾಡೋದಕ್ಕೆ, ಅದಕ್ಕೆ ಉಪಯೋಗ ಮಾಡಿಬಿಡ್ತಾರೆ. ಅದು ಮಾಡಲಿ, ಮಾಡಬಾರ್ದು ಅಂತ ಹೇಳೋದಿಲ್ಲ. ಆದರೆ ಇದಕ್ಕೆ ಈ ಆದ್ಯತೆ ಎಲ್ಲಿ ನಮ್ಮದು? ನಮ್ಮ ಜನರ ಮೌಲ್ಯವನ್ನು ಹೆಚ್ಚು ಮಾಡಬೇಕು. ಅದಕ್ಕೆ ಮಾನವ ಸಂಪನ್ಮೂಲ, ಮನುಷ್ಯ ಚೆನ್ನಾಗಿದ್ರೆ ತಾನೇ ಮಿಕ್ಕಿದೆಲ್ಲ ನಾವು ಉಪಯೋಗ ಮಾಡ್ಕೊಳ್ಳೋಕ್ಕಾಗ್ತದೆ. ಅವನು ವಿದ್ಯಾವಂತನಾಗಬೇಕು, ಆರೋಗ್ಯವಂತನಾಗಬೇಕು, ದುಡಿಬೇಕು, ಸಂಪಾದನೆ ಮಾಡಬೇಕು, ಬೆಳಿಬೇಕು. ಅದಾದರೆ ಮಿಕ್ಕಿದ್ದೆಲ್ಲ ನಾವು ಹೇಗೋ ಮಾಡೋಣ. ಸೊ ಅದು ಇವತ್ತು ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಖಂಡಿತವಾಗಿಯೂ ಇನ್ನೂ ಹಲವಾರು ರೀತಿಯಾಗಿ ನಮ್ಮ ಮುಂದಿನ ದಿವಸಗಳಲ್ಲಿ ನಮ್ಮ ಕಾರ್ಯಕ್ರಮಗಳು ನಾವು ಮಾಡೋದಕ್ಕೆ ಶುರು ಮಾಡ್ತೀವಿ. ಇನ್ನೂ ಹೇಳೋದಕ್ಕೆ ತುಂಬ ಇದೆ, ಆದರೆ ಇಲ್ಲಿ ನಮ್ಮ ಮುಖ್ಯ ಉದ್ದೇಶ ಈ ಕ್ಯಾಂಪ್ ಜನರಿಗೆ ಅನುಕೂಲ ಇರಬೇಕು ಎಲ್ಲ. ಯಾಕೆಂದರೆ ರಶ್ಶು ಭಾಳ ಇದೆ, ಕೆಲವು ಕಡೆ ಕೌಂಟರ್ಗಳ ಮುಂದೆ ತುಂಬ ಜನ ಇದ್ದಾರೆ. ಅದಕ್ಕೆ ನಾವು ಈ ಜಾಗ ಖಾಲಿ ಮಾಡಿದ್ರೆ ಅವರೆಲ್ಲ ಬಂದು ಇಲ್ಲಿ ಕೂತ್ಕೊಳ್ತಾರೆ ಅಲ್ವಾ ಜನ. ಅದಕ್ಕೇ ಇವತ್ತು ಚೆನ್ನಾಗಿ ನಡೀಲಿ, ಇದೇ ರೀತಿ ನಮ್ಮ ಒಂದು ಪ್ರಯತ್ನ ಇರ್ತದೆ. ಇನ್ನೂ ಮುಂದಿನ ದಿವಸಗಳಲ್ಲಿ ಹಲವಾರು ರೀತಿಯಾದಂಥ ಕಾರ್ಯಕ್ರಮಗಳನ್ನು ನಾವು ತರ್ತಕ್ಕಂಥದ್ದಕ್ಕೆ ನಾವು ಎಲ್ಲರೂ ಸೇರಿ ಒಟ್ಟಾರೆ ಮಾಡೋಣ ಅಂತ ಹೇಳಿ ಇವತ್ತು ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.